ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ದಶಮ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಂದರಂದು ಅಡ್ಯಾರ್ ಗಾರ್ಡನ್ನಲ್ಲಿ ಅದ್ದೂರಿಯಾಗಿ ನಡೆಯಲಿದ್ದು, ಈ ಬಗ್ಗೆ ಸಮಾಲೋಚನಾ ಸಭೆ ಪತ್ತುಮುಡಿ ಹೋಟೆಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ ಮಾತನಾಡಿ, ತಾವೆಲ್ಲರೂ ನನ್ನನ್ನ ಹಾಗೂ ನನ್ನ ಕನಸಿನ ಕೂಸಾದ ಪಟ್ಲ ಫೌಂಡೇಶನ್ ಸಂಸ್ಥೆಯನ್ನ ಇಲ್ಲಿಯವರೆಗೂ ಬೆಳೆಸಿದ್ದೀರಿ. ದಶಮಾನೋತ್ಸವದಲ್ಲಿ ನಾವು ನೆನಪಿಡುವಂತಹ ಏನಾದರೂ ಒಂದು ಕೆಲಸ ಆಗಬೇಕು, ಅದು ಶಾಶ್ವತವಾಗಿ ಉಳಿಯಬೇಕು. ದಶಮಾನೋತ್ಸವ ಬಹುದೊಡ್ಡ ಕಾರ್ಯಕ್ರಮ, ಇದಕ್ಕೆ ತಾವೆಲ್ಲರ ತುಂಬು ಹೃದಯದ ಸಹಕಾರ ಬೇಕು. ನಾವೆಲ್ಲರೂ ಮನಸ್ಸು ತುಂಬಿ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಮಾಡಿದ್ರೆ ದಶಮ ಸಂಭ್ರಮ ಸುಗಮವಾಗಿ ನಡೆಯಲು ಸಾಧ್ಯವಿದೆ ಎಂದರು.
ಹತ್ತನೇ ವರ್ಷಕ್ಕೆ ಬಂದು ಕಾಲಿಟ್ಟಿದೆ. ಟ್ರಸ್ಟಿನ ಕಾರ್ಯವೈಖರಿಯನ್ನು ನಾನು ಸುಮ್ಮನೆ ಹೇಳಿ ಸಮಯ ವ್ಯರ್ಥ ಮಾಡಲ್ಲ, ಯಾಕಂತಂದರೆ ನಾವೆಲ್ಲರೂ ಸೇರಿ ಮಾಡಿದ್ದದು, ನಮಗೆಲ್ರಿಗೂ ಗೊತ್ತೇ ಇದೆ ಏನು ಮಾಡಿದ್ದೇವೆ ಅಂತೇಳಿ. ಬೇರೆ ಬೇರೆ ಯೋಜನೆಗಳು ನಮ್ಮದು ಚಿಂತನೆಯಲ್ಲಿದೆ. ಆ ಯೋಜನೆಗಳನ್ನೇ ಕಾರ್ಯಗತಗೊಳಿಸಿದರೆ ಇದುವೇ ಒಂದು, ನಮ್ಮ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅವರು ಹೇಳಿದಾಗೆ ಇದುವೇ ಒಂದು ಇತಿಹಾಸ. ಇದೆಲ್ಲ ಸಾಧ್ಯತೆ ನಿಮ್ಮ ಒಂದು ಬೆಂಬಲದಿಂದ, ನಿಮ್ಮ ಸಹಕಾರದಿಂದ. ನೀವೆಲ್ಲರೂ ಇಷ್ಟು ಪ್ರೀತಿ ಇಟ್ಟು ಇಲ್ಲಿಯವರೆಗೆ ನನ್ನನ್ನು ಮತ್ತು ನನ್ನ ಈ ಕನಸಿನ ಕೂಸಾದ ನಮ್ಮ ಫೌಂಡೇಶನ್ನನ್ನು ಇಲ್ಲಿವರೆಗೆ ತಾವುಗಳು ಬೆಳೆಸಿದ್ದೀರಿ.
ಬಳಿಕ ಮಾತನಾಡಿದ ಸುರೇಶ್ ಭಂಡಾರಿ ಕಡಂದಲೆ ಅವರು, ಕಲಾವಿದನಿಗೆ ಸಹಾಯ ಮಾಡಿದಾಗ ಅದು ಕಲೆಗೆ ಸಲ್ಲುತ್ತದೆ, ಕಲೆಗೆ ಸಂದಿದಾಗ ಅದು ಕಲಾಮಾತೆ ಸರಸ್ವತಿಗೆ ಸಂದಿದ್ದಕ್ಕೆ ಸಮ. ಹೀಗಾಗಿ ಪಟ್ಲ ಫೌಂಡೇಶನ್ಗೆ ಮಾಡಿದ ಸಹಾಯ ಇಹಲೋಕ ಅಥವಾ ಪರಲೋಕದಲ್ಲಾದ್ರೂ ದೇವರ ರೂಪದಲ್ಲಿ ಮರುಕಳಿಸುತ್ತದೆ ಎಂದರು.
ಪುಸ್ತಕದಲ್ಲಿ ಓದಿದ್ದೇವೆ, ಚರಿತ್ರೆಯಲ್ಲಿ ಕೇಳಿದ್ದೇವೆ, ಸಣ್ಣ ಮಕ್ಕಳು ಬಹಳ ಚರಿತ್ರೆಯನ್ನೇ ನಿರ್ಮಿಸಿದ್ದಾರೆ ಅಂತೇಳಿ. ಧ್ರುವ ನಕ್ಷತ್ರ ಲೋಕಕ್ಕೆ ಹೆಜ್ಜೆಯನ್ನಿಟ್ಟಿದ್ದಾನೆ. ಅದೇ ಪ್ರಹ್ಲಾದ ಭಗವಂತನನ್ನೇ ಪ್ರತ್ಯಕ್ಷೀಕರಿಸಿ ಸತ್ಯವನ್ನು ಪ್ರಕಟಿಸಿದ. ಅದೇ ರೀತಿಯಾಗಿ ಇಷ್ಟು ಸಣ್ಣ ಪ್ರಾಯದಲ್ಲಿ ಒಂದು ಕಲಿಯುಗದಲ್ಲಿಯೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡುವವರು ಇದ್ದಾರೆ ಅಂತ ಹೇಳಿದರೆ ಅದು ಖಂಡಿತ ಸತೀಶ್ ಅಣ್ಣನವರಿಗೆ ಸಲ್ಲುತ್ತದೆ.
ಇದೇ ವೇಳೆ ಪಟ್ಲ ಸತೀಶ್ ಶೆಟ್ಟಿಯವರು ಪಟ್ಲ ಫೌಂಡೇಶನ್ನ ಟ್ರಸ್ಟ್ನ ಪ್ರಧಾನ ಸಂಚಾಲಕರಾದ ಶಶಿಧರ ಬಿ ಶೆಟ್ಟಿ ಬರೋಡ ಅವರು ಎರಡು ಕೋಟಿ ರೂಪಾಯಿ ಟ್ರಸ್ಟ್ಗೆ ನೀಡಿದ್ದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸಿದರು. ದಶಮ ಸಂಭ್ರಮಕ್ಕೆ ದಾಮೋದರ ರೈಯವರು ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಹಸ್ತಾಂತರ ಮಾಡುವ ಮೂಲಕ ಕಲಾಭಿಮಾನ ಸೂಚಿಸಿದ್ದಾರೆ. ಈ ಸಂದರ್ಭ ಹಲವು ದಾನಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು.
ಕನಿಷ್ಠ ಹತ್ತು ಕೋಟಿ ರೂಪಾಯಿ ಆದರೂ ಈ ದಶಮಾನೋತ್ಸವಕ್ಕೆ ನಾವು ಒಟ್ಟು ಮಾಡಬೇಕು ಅಂತ ಕೇವಲ ಹೇಳಿದ್ದು ಮಾತ್ರ ಅಲ್ಲ, ಅವರು ಇದಕ್ಕಿಂತ ಮುಂಚೆಯೇ ನಮ್ಮ ಫೌಂಡೇಶನ್ಗೆ ಒಂದು ಕೋಟಿ ರೂಪಾಯಿಯನ್ನು ದಾನವಾಗಿ ನೀಡಿದ್ದಾರೆ ಬರೋಡ ಶಶಿಧರ್ ಶೆಟ್ಟಿ ಅವರು. ಮೊನ್ನೆ ಈ ದಶಮಾನಕ್ಕೋಸ್ಕರ ಮತ್ತೊಂದು ಕೋಟಿ ರೂಪಾಯಿ, ಹಾಗೆ ಎರಡು ಕೋಟಿ ರೂಪಾಯಿ ಮೊತ್ತವನ್ನು ಈ ಫೌಂಡೇಶನ್ಗೆ ನೀಡಿದವರಾಗಿದ್ದಾರೆ.
ಅನಂತರ ಅದಕ್ಕೆ ಎಲ್ಲರೂ ದನಿಗೂಡಿಸಿದ್ರು. ಪ್ರಕಾಶ್ ಅಣ್ಣಾಗ್ಲಿ, ಕನ್ಯಾನ ಸದಾಶಿವ ಶೆಟ್ಟರಾಗ್ಲಿ, ಎಲ್ಲ K M Shetty, K D ಶೆಟ್ಟಿಯವರು, ಐಕಳ ಹರೀಶ್ ಅಣ್ಣ ಎಲ್ಲರೂ ಅದಕ್ಕೆ ದನಿಗೂಡಿಸಿದ್ರು.
ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಿಯ ಯಕ್ಷಗಾನ ಸಂಘಟಕರಾದ ಧರ್ಮಸ್ಥಳ ಭುಜಬಲ, ಧರ್ಮಸ್ಥಳ ಶಾಂತಿವನ ಟ್ರಸ್ಟ್ ಕಾರ್ಯದರ್ಶಿಯಾಗಿರುವ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸೀತಾರಾಮ ತೊಲ್ಪಡಿತಾಯ, ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಜಯರಾಮ್ ಶೇಖರ್, ಕೋಶಾಧಿಕಾರಿ ಸುರೇಶ್ ಕುಮಾರ್ ರೈ, ಸಂಘಟನಾ ಕಾರ್ಯದರ್ಶಿ ಜಗನ್ನಾಥ್ ಶೆಟ್ಟಿ ಬಾಡ, ಪ್ರದೀಪ್ ಆಳ್ವ, ಮಹಿಳಾ ಘಟಕದ ಗೌರವಾಧ್ಯಕ್ಷ ಆರತಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.